ನಮಸ್ಕಾರ, ಶುಭೋದಯ. ಇಂದಿನ ಪಂಚಾಂಗ ಹಾಗೂ ರಾಶಿ ಭವಿಷ್ಯವನ್ನ ನೋಡೋಣ. ಇಂದು ದಿನಾಂಕ ಮೂವತ್ತೊಂದು ಏಳು ಎರಡ್ ಸಾವಿರದ ಹದಿನೇಳು ಸೋಮವಾರ. ಮೊದಲಿಗೆ ಪಂಚಾಂಗ. ಸೂರ್ಯ ಉದಯ ಬೆಳಗ್ಗೆ ಆರು ಗಂಟೆ ಐದು ನಿಮಿಷಕ್ಕೆ, ಸೂರ್ಯ ಅಸ್ತ ಸಂಜೆ ಆರು ಗಂಟೆ ನಲವತ್ತೇಳು ನಿಮಿಷಕ್ಕೆ, ಚಂದ್ರ ಉದಯ ಮಧ್ಯಾಹ್ನ ಒಂದು ಗಂಟೆ ಹದಿನಾಲ್ಕು ನಿಮಿಷಕ್ಕೆ, ಚಂದ್ರ ಅಸ್ತ ರಾತ್ರಿ ಹನ್ನೆರಡು ಗಂಟೆ ಐವತ್ತೊಂದು ನಿಮಿಷಕ್ಕೆ. ಇದು ಹೇವಿಳಂಬಿ ನಾಮ ಸಂವತ್ಸರ, ದಕ್ಷಿಣಾಯಣ, ವರ್ಷಾ ಋತು, ಶ್ರಾವಣ ಮಾಸ, ಶುಕ್ಲಪಕ್ಷ, ತಿಥಿ ಅಷ್ಟಮಿ, ನಕ್ಷತ್ರ ಸ್ವಾತಿ. ಇನ್ನು ಆಯಾ ರಾಶಿ ಭವಿಷ್ಯ ಇಂದು ಹೇಗಿರಲಿದೆ ಅನ್ನೋದನ್ನ ನೋಡೋಣ. ಮೊದಲನೇದಾಗಿ ಮೇಷರಾಶಿ. ಮೇಷರಾಶಿಯಲ್ಲಿ ಇರುವಂತವರು ಅಧಿಕಾರ ಸ್ಥಾನದಲ್ಲಿ ಕೆಲಸ ಮಾಡುವವರಿಗೆ ಪ್ರೋತ್ಸಾಹ ದೊರೆಯುತ್ತದೆ. ಅಷ್ಟೇ ಅಲ್ಲದೆ ಸಹಾಯ ಸಹಕಾರ ಒದಗಲಿದೆ. ಮುಂದಿನ ರಾಶಿ ವೃಷಭ. ವೃಷಭ ರಾಶಿಯಲ್ಲಿ ಇರುವಂತವರು ಮನೆಯಲ್ಲಿ ಸಂತೋಷದ ಆಹ್ಲಾದಕರ ವಾತಾವರಣ ತುಂಬಿರುತ್ತದೆ. ಶುಭ ದಿನವಾಗಿದೆ. ಮುಂದಿನ ರಾಶಿ ಮಿಥುನ. ಮಿಥುನ ರಾಶಿಯಲ್ಲಿ ಇರುವಂತವರು ಸ್ವ ಉದ್ಯೋಗಿಗಳಿಗೆ ಲೋಪ ಸರಿಪಡಿಸಲು ಅಧಿಕ ವೆಚ್ಚದ ಹೊರೆ ಇಂದು ನಿಮ್ಮ ಮೇಲೆ ಬೀಳಲಿದೆ. ಮಿಶ್ರಮ ಫಲಿತಗಳಿವೆ. ಕಟಕ ರಾಶಿ. ಕಟಕ ರಾಶಿಯಲ್ಲಿ ಇರುವಂತವರಿಗೆ ಸಾಮಾಜಿಕ ಕಾರ್ಯಗಳಿಗೆ ನಾಗರಿಕರಿಂದ ಪ್ರಶಂಸೆ ಸಿಗುತ್ತದೆ. ಮುಂದಿನ ರಾಶಿ ಸಿಂಹ. ಸಿಂಹ ರಾಶಿಯಲ್ಲಿರುವಂತಹ ಅವಿವಾಹಿತರಿಗೆ ಕಂಕಣ ಬಲಕ್ಕೆ ಆಪ್ತರಿಂದ ಸಹಾಯ ಸಹಕಾರ ಹಾಗೂ ಪ್ರಯತ್ನ ಜರುಗುತ್ತದೆ. ಮುಂದಿನ ರಾಶಿ ಕನ್ಯಾ. ಕನ್ಯಾ ರಾಶಿಯಲ್ಲಿ ಇರುವಂತಹವರಿಗೆ ಬುದ್ಧಿಜೀವಿಗಳಿಗೆ ಹೊಸ ಕಾರ್ಯದಲ್ಲಿ ಇಂದು ಜಯ ಅವರದಾಗುತ್ತದೆ. ಶುಭ ದಿನವಾಗಿದೆ. ತುಲಾರಾಶಿ. ಕ್ರೀಡಾಪಟುಗಳು ಶ್ರಮವಿಲ್ಲದೆ ಮುನ್ನಡೆ ಸಾಧಿಸುತ್ತಾರೆ. ಸಂತೋಷದ ದಿನವಾಗಿದೆ. ವೃಶ್ಚಿಕ ರಾಶಿ. ಸಣ್ಣ ವ್ಯಾಪಾರಿಗಳಿಗೆ ಬಂಡವಾಳ ಹೂಡಿಕೆಗೆ ರಾಜಕಾರಣಿಗಳ ಧನ ಸಹಾಯ ಒದಗಿ ಬರುತ್ತದೆ. ಮುಂದಿನ ರಾಶಿ ಧನುಸ್ಸು. ಉನ್ನತ ವ್ಯಾಸಂಗದ ವಿದ್ಯಾರ್ಥಿಗಳು, ಕೃಷಿಕರು ಸತ್ಕಾರ್ಯಗಳ ನಿರ್ವಹಣೆಯಿಂದ ಪ್ರಶಂಸೆಗೆ ಪಾತ್ರರಾಗುತ್ತಾರೆ. ಮಕರ ರಾಶಿ. ಮಕರ ರಾಶಿಯಲ್ಲಿ ಇರುವಂತವರಿಗೆ ತಂತ್ರಜ್ಞರು, ನೌಕರಿದಾರರಿಗೆ ಉತ್ತಮ ದಿನವಾಗಿದೆ. ಮುಂದಿನ ರಾಶಿ ಕುಂಭ. ಕುಂಭ ರಾಶಿಯಲ್ಲಿ ಇರುವಂತವರಿಗೆ ನ್ಯಾಯಾಂಗ ವಿಷಯಗಳಲ್ಲಿ ಶುಭ ಸೂಚನೆಯ ಆಗಮನವಿದೆ. ಇನ್ನು ಕೊನೆಯದಾಗಿ ಮೀನರಾಶಿಯನ್ನು ನೋಡೋಣ. ಮೀನರಾಶಿಯಲ್ಲಿ ಇರುವಂತವರಿಗೆ ಗುರುಗಳ ದರ್ಶನ ಭಾಗ್ಯದಿಂದ ಸಾಕಷ್ಟು ನೆಮ್ಮದಿ, ಸಮಾಧಾನ ಒದಗಿ ಬರುತ್ತದೆ ಎಂದು. ಹೀಗಿವೆ ಆಯಾ ರಾಶಿ ಫಲಗಳು. ಸರ್ವರಿಗೂ ಶುಭವಾಗಲಿ. ಶುಭ ದಿನ. ಸರ್ವೇ ಜನ ಸುಖಿನೋ ಭವಂತು.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.